Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಿನ್ನೆ ಹಾಕಿರುವಂತಹ ವಿಡಿಯೋದಲ್ಲಿ ಅತಿ ಹೆಚ್ಚು ಫಲಾನುಭವಿಗಳು ಮಾಹಿತಿ ಸುಳ್ಳು ಅಂತ ಕಮೆಂಟ್ ಅನ್ನ ಮಾಡಿದ್ದೀರಾ. ಸೊ ಇಲ್ಲಿ ನಾನು ಹಾಕಿರುವಂತಹ ಒಂದು ತಮ್ನೈಲ್ ಅನ್ನ ನೋಡ್ಬಿಟ್ಟು ನೀವು ನಿರ್ಧಾರ ಮಾಡೋದಕ್ಕೆ ಹೋಗ್ಬೇಡಿ. ನಾನು ಹೇಳಿರುವಂತಹ ಅಂದ್ರೆ ವಿಡಿಯೋನ ಎಂಡಿಂಗ್ ವರ್ಗೂ ಕೂಡ ನೋಡಿದ್ರೆ ನಾನು ಏನ್ ಹೇಳಿದೀನಿ ಅನ್ನೋ ಒಂದು ಕಂಪ್ಲೀಟ್ ಮಾಹಿತಿ ನಿಮಗೆ ತಿಳ್ಕೊಂಡು ಆನಂತರ ಮೆಸೇಜ್ ಅನ್ನ ಹಾಕಿ. ನೀವು ಹಾಕೋದ್ರಲ್ಲೂ ತಪ್ಪು ಅಂತ ನಾನು ಹೇಳೋದಿಲ್ಲ, ಯಾಕೆಂತಂದ್ರೆ ಸರ್ಕಾರ ಮಾಡ್ತಿರೋದು ಅದೇನೆ. ಸೊ ಮೂರ್ನಾಲ್ಕು ತಿಂಗಳಿಂದ ಹಣ ಬಿಡುಗಡೆ ಮಾಡಿಲ್ಲ. ಸೊ ಎಲ್ಲರೂ ಕೂಡ ಬೇಜಾರಲ್ಲಿ ಇದ್ದೀರಾ ಅಂತ ನನಗೂ ಕೂಡ ಗೊತ್ತು. ಬಟ್ ನಾನು ಹಾಕಿರುವಂತಹ ಒಂದು ತಮ್ನೈಲ್ ಅನ್ನ ನೋಡ್ಬಿಟ್ಟು ಏನ್ ಮಾಡ್ತೀರಾ, ಸೊ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಸೊ ಹಣ ಬಂದಿಲ್ಲ, ಸೊ ಸುಳ್ಳು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅಂತ ನೀವೇನ್ ಮಾಡ್ತೀರಾ ಅನ್ಕೊಳ್ತೀರಾ. ಬಟ್ ನಾನು ಅಲ್ಲಿ ಹಣ ಬಿಡುಗಡೆ ಆಗಿದೆ ಅಂತ ನಾನು ಹೇಳಿಲ್ಲ. ಬಟ್ ತಮ್ನೈಲಲ್ಲಿ ತೋರಿಸಿರೋದು ಆ ರೀತಿ ಅಷ್ಟೇ. ಯಾಕೆಂತಂದ್ರೆ ನಾವು ತಮ್ನೈಲನ್ನ ಏನ್ ಆಪೋಸಿಟ್ ಆಗಿ ಹಾಕ್ತಿವಿ ಅವಾಗ್ಲೇನೆ ಫಲಾನುಭವಿಗಳು ಅತಿ ಹೆಚ್ಚು ನೋಡೋದು ಅಂತ ಅಂದ್ರೆ ಅವಾಗ ಕಂಪ್ಲೀಟ್ ಆಗಿ ನೋಡಿದ್ರೆ ಅದ್ರಲ್ಲಿ ಇರುವಂತಹ ಮಾಹಿತಿ ಅರ್ಥ ಆಗುತ್ತೆ. ಬಟ್ ನೀವು ಅರ್ಧಂಬರ್ಧ ನೋಡ್ಬಿಟ್ಟು ಏನ್ ಮಾಡ್ತೀರಾ, ಈ ರೀತಿ ಕಮೆಂಟ್ ಅನ್ನ ಮಾಡ್ತೀರಾ. ಸೊ ಅದಕ್ಕೆ ನನ್ಗೇನ್ ಬೇಜಾರ್ ಅಂತ ಹೇಳ್ತಾ ಇಲ್ಲ, ಬಟ್ ಕಂಪ್ಲೀಟ್ ಆಗಿ ನೋಡಿ ಅಂತ ಅಷ್ಟೇನೆ ಹೇಳ್ತಿರುವಂತದ್ದು. ಸೊ ಬನ್ನಿ, ಹಣ ಬಿಡುಗಡೆ ಬಗ್ಗೆ ಏನು ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಾ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಆಲ್ರೆಡಿ ಮೂರಿಂದ ನಾಲ್ಕು ತಿಂಗಳು ಆಗೋದಕ್ಕೆ ಬಂತು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿ. ಇವಾಗ ಇಪ್ಪತ್ತೊಂದನೇ ಕಂತಿನ ಹಣಕ್ಕೋಸ್ಕರ ಫಲಾನುಭವಿಗಳು ಕಾತರತೆಯಿಂದ ಕಾಯ್ತಾ ಇದ್ದಾರೆ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹದಿನೈದನೇ ತಾರೀಕಿನ ಒಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ರು. ಬಟ್ ಇಲ್ಲಿ ಏನಂತ ಅಂದ್ರೆ ಆಲ್ರೆಡಿ ಇಪ್ಪತ್ತನೇ ತಾರೀಕು ಮೀರಿ ಇಪ್ಪತ್ತೆರಡು ಇಪ್ಪತ್ಮೂರನೇ ತಾರೀಕು ಆದ್ರೂ ಕೂಡ ಇಲ್ಲಿ ಏನೋ ಹಣ ಬಿಡುಗಡೆ ಆಗಿಲ್ಲ. ಫಲಾನುಭವಿಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೀವು ಮಾಡ್ತಿರುವಂತಹ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಗಳು ನೋಡಿದ್ರೇನೆ ಗೊತ್ತಾಗೋಗ್ಬಿಡುತ್ತೆ. ಸೊ ಯಾವ ಒಂದು ಚಾನಲ್ ಗಳಲ್ಲಿ ನೋಡಿದ್ರು ಕೂಡ ಇಲ್ಲಿ ನೀವು ಹೇಳ್ತಿರೋದು ಸುಳ್ಳು, ನೀವು ಹೇಳ್ತಿರೋದು ಸುಳ್ಳು ಅಂತಾನೆ ಕಮೆಂಟ್ ಮಾಡ್ತಾ ಇದ್ದೀರಾ. ಬಟ್ ತಮ್ಮನೆಲ್ಲ ನೋಡಿ ಡಿಸೈಡ್ ಮಾಡೋದಕ್ಕೆ ಹೋಗ್ಬೇಡಿ ಅಷ್ಟೇ. ಕಂಪ್ಲೀಟ್ ಮಾಹಿತಿಯನ್ನ ತಿಳ್ಕೊಂಡು ಆನಂತರ ಹೇಳಿ. ಇಲ್ಲಿ ನಾನು ಹಣ ಬಿಡುಗಡೆ ಆಗಿದೆ ಅಂತ ನಾನು ಹೇಳೇ ಇಲ್ಲ. ಸೊ ಬಿಡುಗಡೆ ಮಾಡ್ತೀವಿ ಇಂತ ಒಂದು ಈ ಒಂದು ವೀಕಲ್ಲಿ ಅಂತ ಹೇಳಿದ್ದಾರೆ ಅಂತ ಅಷ್ಟೇನೆ ಹೇಳಿದ್ದು. ಇವಾಗ್ಲೂ ಅಷ್ಟೇನೆ ಬರ್ತಿರುವಂತಹ ಮಾಹಿತಿ ಏನಂದ್ರೆ ಈ ತಿಂಗಳ ಕೊನೆ ಒಳಗಡೆ ಅಂತ ಅಂದ್ರೆ ಏನು ಮೂವತ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಏನ್ ಮಾಡ್ತೀವಿ, ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕಡೆಯಿಂದ ಮಾಹಿತಿ ಬರ್ತಿರುವಂತದ್ದು. ಬಟ್ ಇಂಥದ್ದೇ ದಿನಾಂಕ ಇಷ್ಟು ಫಲಾನುಭವಿಗಳಿಗೆ ಇಷ್ಟು ಜಿಲ್ಲೆಗಳಿಗೆ ಅಂತ ಎಲ್ಲೂ ಕೂಡ ಮಾಹಿತಿ ಹೊರ ಬರ್ತಾ ಇಲ್ಲ. ಸೊ ಏನ್ ಹೇಳ್ತಾ ಇದ್ರೆ, ಸೊ ನಾವು ಈ ತಿಂಗಳು ಕೊನೆ ಒಳಗಡೆ ಏನ್ ಮಾಡ್ತೀವಿ, ಹಣ ಬಿಡುಗಡೆ ಮಾಡ್ತೀವಿ. ಸೊ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಒಂದ್ ವೇಳೆ ಬಿಡುಗಡೆ ಮಾಡಿದ್ರು ಮಾಡ್ತಾರೆ, ಇಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಆಗಸ್ಟ್ ತಿಂಗಳಿಗೆ ಬಿಡುಗಡೆ ಮಾಡಿದ್ರು ಆಶ್ಚರ್ಯ ಇಲ್ಲ ಅಂತಾನೆ ಹೇಳ್ಬೋದು. ಆಲ್ರೆಡಿ ಈ ತಿಂಗಳು ಪೂರ್ತಿ ಮೊದಲಿಂದಾನು ಕೂಡ ಇಲ್ಲಿವರೆಗೂ ತಳ್ಕೊಂಡು ಬಂದಿದ್ದಾರೆ. ಸೊ ಇವಾಗ ಏನ್ ಮಾಡ್ತಾ ಇದ್ದಾರೆ, ಇದೊಂದು ವೀಕ್ ಏನ್ ಇದೆ, ಸೊ ಈ ಒಂದು ವೀಕ್ ಅನ್ನ ಇಂಡಿಕೇಟ್ ಮಾಡಿ ತೋರಿಸ್ತಾ ಇದ್ದಾರೆ. ಈ ವೀಕ್ ಅಲ್ಲಿ ಬಿಡುಗಡೆ ಆಗ್ಲಿಲ್ಲ ಅಂತಂದ್ರೆ ಮುಗೀತು, ಆಗಸ್ಟ್ ತಿಂಗಳಲ್ಲೇನೆ ಬಿಡುಗಡೆ ಮಾಡುವಂತದ್ದು. ಸೊ ಈ ಒಂದು ಸರ್ಕಾರಕ್ಕೆ ಎಷ್ಟು ಬಾರಿನೂ ನಾವು ಚೀಮಾರಿ ಹಾಕಿದ್ರೆ ಸಾಕಾಗೋದಿಲ್ಲ. ಯಾಕೆಂತಂದ್ರೆ ಗೆಲುವನ್ನ ಸಾಧಿಸೋದಕ್ಕಿಂತ ಮುಂಚೆ ಇವ್ರು ಏನ್ ಮಾಡಿದ್ರು, ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು ಅಲ್ವಾ. ಬಟ್ ಇವಾಗ ನೋಡಿದ್ರೆ ಪ್ರತಿ ತಿಂಗಳು ಹೋಗ್ಲಿ ಮೂರ್ನಾಲ್ಕು ತಿಂಗಳಾದ್ರೂ ಕೂಡ ಹಣ ಬಿಡುಗಡೆ ಆಗ್ತಿಲ್ಲ. ಅವ್ರು ಕೊಡ್ತಿರೋ ರೀಸನ್ ಏನಂತ ಅಂದ್ರೆ ನಾವು ಮೂರು ಹಂತದಲ್ಲಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇಲ್ಲಿ ಬಂದು ಮೊದಲನೇದಾಗಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಜಿಲ್ಲೆವಾರು, ಆನಂತರ ತಾಲೂಕ್ ವಾರು, ಆನಂತರ ಫಲಾನುಭವಿಗಳ ಖಾತೆಗೆ ಹಣ ಬಿಡುಗಡೆ ಆಗುವಂತದ್ದು. ಸೊ ಹಾಗಾಗಿ ಪ್ರಾಬ್ಲಮ್ ಆಗಿರೋದ್ರಿಂದ ಇಲ್ಲಿ ಏನಾಗ್ತಾ ಇದೆ, ಹಣ ಬಿಡುಗಡೆ ಆಗೋದು ತಡ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕಿಂತ ಲಾಸ್ಟ್ ಟೈಮ್ ಅಂತ ಅಂದ್ರೆ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿದ್ರು ಅಲ್ವಾ. ಸೊ ಆ ಒಂದು ಕಂತಿನ ಹಣದಲ್ಲೂ ಕೂಡ ಪ್ರೊಸೀಜರ್ ಇದೇ ತರ ನಡ್ಕೊಂಡು ಹೋಗ್ತಿತ್ತು. ಬಟ್ ಅದರಲ್ಲಿ ಪ್ರಾಬ್ಲಮ್ ಆಗ್ಲಿಲ್ಲ, ಬಿಡುಗಡೆ ಮಾಡಿದ್ರು. ಸೊ ಆನಂತರ ಇನ್ನು ಕೇವಲ ಒಂದು ಏಯ್ಟಿ ಪರ್ಸೆಂಟ್ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿರ್ಬೋದು. ಇನ್ನು ಅತಿ ಹೆಚ್ಚು ಫಲಾನುಭವಿಗಳು ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂತಾನೆ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ. ಇವಾಗ ಆಲ್ರೆಡಿ ಇಪ್ಪತ್ತೊಂದನ್ನ ನೋಡಿದ್ರೆ ಇವಾಗ ಮೂರ್ನಾಲ್ಕು ತಿಂಗಳಿಂದ ಅದನ್ನ ಪೆಂಡಿಂಗ್ ಉಳಿಸ್ಕೊಂಡು ಬಂದಿದ್ದಾರೆ. ಸೊ ಹಣ ಬಿಡುಗಡೆ ಮಾಡೋದ್ರಲ್ಲಿ ಎಲ್ರಿಗೂ ಕೂಡ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರಿಗೆ, ಮಹಿಳೆಯರಿಗಂತೂ ತುಂಬಾ ಅಂದ್ರೆ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ತಮ್ಮ ಸಂಸಾರಗಳನ್ನ ಸಾಗಿಸೋದ್ರಲ್ಲಿ ಮಹಿಳೆಯರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದ್ರೆ ಎಲ್ಲಾ ಕಡೆ ಅವರು ಒಂದು ಏನು ನ್ಯೂಸ್ ಚಾನೆಲ್ ಗಳಲ್ಲಿ ಪ್ರಸಾರ ಆಗ್ತಿರೋದನ್ನ ನೀವು ನೋಡಿದ್ರೇನೆ ಗೊತ್ತಾಗುತ್ತೆ. ಸೊ ನಮಗೆ ನಾಲ್ಕು ತಿಂಗಳಾಯ್ತು, ಐದು ತಿಂಗಳಾಯ್ತು, ಕೆಲವೊಬ್ರು ಆರು ತಿಂಗಳಾಯ್ತು ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಸರ್ಕಾರ ಬಿಡುಗಡೆ ಮಾಡೋದ್ರಲ್ಲೇನೆ ಇದೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಅದೇನೋ ಗೃಹಲಕ್ಷ್ಮಿ ಸಂಘ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಕೊಡೋ ದುಡ್ಡನ್ನ ಕರೆಕ್ಟ್ ಆಗಿ ಕೊಟ್ರೆ ಸಾಕಾಗಿದೆ, ಸಂಘದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ಸಂಘ ಮಾಡ್ತೀವಿ ಅಂತ ಅಂದ್ಮೇಲೆ ಪ್ರತಿ ತಿಂಗಳು ಕೂಡ ಹಣವನ್ನ ಇವ್ರು ಏನ್ ಮಾಡ್ಬೇಕು, ಕರೆಕ್ಟ್ ಆಗಿ ಜಮಾ ಮಾಡ್ಬೇಕು, ಇಂಥ ದಿನಾಂಕಕ್ಕೆ ಇಂತಿಷ್ಟು ದಿನದೊಳಗಡೆ ಅಂತ. ಇಲ್ಲ ಅಂತಂದ್ರೆ ಸಂಘಕ್ಕೆ ಸೇರ್ಕಿರೋ ಸೇರ್ಕೊಂಡಿರುವಂತಹ ಮಹಿಳೆಯರ ಕತೆ ಗೋವಿಂದ ಅಂತಾನೆ ಹೇಳ್ಬೋದು. ಸೊ ತಮ್ಮ ಸ್ವಂತ ದುಡ್ಡನ್ನ ಕಟ್ಟಬೇಕಾಗುತ್ತೆ. ಸೊ ಇದ್ರನ್ನ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನೆಚ್ಕೊಂಡು ಏನಾದ್ರು ಸಂಘಕ್ಕೆ ಸೇರ್ಕೊಂಡ್ರು ಅಕಸ್ಮಾತ್ ಓಪನ್ ಆದ್ಮೇಲೆ ಅಂತ ಅನ್ಕೊಂಡ್ರೆ ಸೊ ಈ ರೀತಿ ಆಗುವಂತದ್ದು. ಹಾಗಾಗಿ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇಲ್ಲಿ ಕ್ಲಾರಿಟಿ ಇರ್ಲಿ ಎಲ್ಲಾ ಫಲಾನುಭವಿಗಳಿಗೂ ಕೂಡ. ಯಾವಾಗ ಬಿಡುಗಡೆ ಮಾಡ್ತಾರೆ ಈ ಒಂದು ವೀಕ್ ಅಲ್ಲಿ ನಾವೇನ್ ಮಾಡ್ಬೇಕು, ವೆಯ್ಟ್ ಮಾಡಿ ನೋಡ್ಬೇಕು ಬಿಡುಗಡೆ ಮಾಡ್ತಾರಾ ಅಥವಾ ಇಲ್ವಾ ಅಂತ. ಸೊ ಏನಾದ್ರೂ ಹೊಸದಾಗಿ ಮಾಹಿತಿ ಬಂತು ಅಂತ ಅಂದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಯಾರು ಕೂಡ ಬ್ಯಾಡ್ ಕಮೆಂಟ್ ಹಾಕೋದಕ್ಕೆ ಹೋಗಬೇಡಿ. ಸೊ ಕಂಪ್ಲೀಟ್ ಆಗಿ ನೋಡ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ ಅಷ್ಟೇ ಹೇಳ್ತಿರುವಂತದ್ದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.